ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ bhoomika ಅವರು ಮಗುನ ಕಳ್ಕೊಂಡು ತುಂಬಾನೇ ಒದ್ದಾಡ್ತಾ ಇರ್ತಾರೆ. ಆಗ ಏನು ಮಾಡ್ಬೇಕಂತ ಗೊತ್ತಾಗ್ದೇ ಜೈದೇವ್ಗೆ ಮತ್ತೆ shakuntalaಗೆ ಫೋನ್ ಮಾಡ್ತಾರೆ. ಆದರೆ ಅವರು ಪಿಕ್ ಮಾಡೋದಿಲ್ಲ. jaidev ಪಿಕ್ ಮಾಡಿದ್ರು ಕೂಡ ಸತ್ಯನ ಒಪ್ಕೊಳ್ಳೋದಿಲ್ಲ. ಆಗ bhoomika ಅವರು ಏನು ಮಾಡಬೇಕು ಅಂತ ಗೊತ್ತಾಗ್ದೇ ದೇವ್ರ ಹತ್ರ ಬೇಡ್ಕೊಂಡು ಬರ್ತಾ ಇರ್ತಾರೆ. ಅಷ್ಟೇ ಪೊಲೀಸರು ಕೂಡ ಬರ್ತಾರೆ. ಅವ್ರನ್ನ ನೋಡಿ ಅವ್ರ ಹತ್ರ ಸಹಾಯ ಕೂಡ ಕೇಳ್ತಾರೆ. ಆಗ ಪೊಲೀಸವರು, ನೀವೇನು ವರಿ ಮಾಡ್ಕೋಬೇಡಿ ಮೇಡಮ್, ನಮ್ಮ ಹತ್ರ ಇರೋವಂಥ ಕ್ಯಾಮ್ರಾದಿಂದ ಅವ್ರು ಎಲ್ಲೇ ಇದ್ರೂ ಕೂಡ ನಾವು ಕಂಡುಹಿಡಿಬೋದು ಅಂತ ಹೇಳ್ತಾರೆ. ಆಗ ಅವ್ರ ಹತ್ರ ಇರೋವಂಥ ಕ್ಯಾಮ್ರಾದಿಂದ ನೋಡಿ ಅವರು ಇಲ್ಲೇ ಹತ್ರದಲ್ಲಿ ಇದ್ದಾರೆ ದೇವಸ್ಥಾನದ ಹತ್ರ ಅಂತ ಹೇಳಿ ನೋಡ್ತಾ ಇರ್ತಾರೆ. ಆಗ bhoomika ಅವರು, ಸರ್ ಇದೇ ನನ್ನ ಮಗು, ಇವರೇ ಆ ಕೇಡಿಗಳು ಅಂತ ಹೇಳ್ತಾರೆ. ಸರಿ ಮೇಡಮ್, ನೀವೇನು ಟೆನ್ಷನ್ ತಗೋಬೇಡಿ, ನಾವು ಈಗಲೇ ಕಾಲ್ದಾರಿನಲ್ಲಿ ಹೋಗ್ಬೋದು, ಟೆನ್ ಮಿನಿಟ್ಸ್ಗೆ ಆ ಜಾಗಕ್ಕೆ ರೀಚ್ ಆಗ್ತೀವಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಲ್ಲಿ ಕೂಡ ಕಾರಲ್ಲಿ ಬರ್ತಾರೆ. ಆಗ bhoomika ಅವರು, ಮಲ್ಲಿ ನಾನು ಹೇಳಿದ ಕೆಲಸ ಆಯ್ತಾ ಅಂತ ಕೇಳ್ತಾರೆ. ಆಗ ಮಲ್ಲಿ ಅವರು ಹ್ಞೂ ಅಕ್ಕರೆ ಆಗಿದೆ ಅಂತ ಹೇಳಿ ಡಿಕ್ಕಿ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ಡಿಕ್ಕಿನಲ್ಲಿ ನೋಡಿದ್ರೆ ದಿಯಾನ ಕೈ ಕಟ್ಟಿ ಮಲ್ಲಿ ಅವರು ಕರ್ಕೊಂಡು ಬಂದಿರ್ತಾರೆ. bhoomika ಅವರು ಏರ್ಪೋರ್ಟಿಗೆ ಹೋಗೋದಕ್ಕೂ ಮುಂಚೆನೆ ಸುಜನ್ ಮತ್ತೆ ಮಲ್ಲಿ ಹತ್ರ ಮಾತಾಡಿರ್ತಾರೆ. goutham ಅವರು ಇರುವಾಗ್ಲೇನೆ shakuntala ಅತ್ತೆ ಇಷ್ಟೆಲ್ಲ ಮಾಡಿರೋರು, ಅವರು ಇವಾಗ ಅಬ್ರಾಡ್ಗೆ ಹೋಗ್ತಾ ಇದ್ದಾರೆ. ಈಗಿರುವಾಗ ಅವರು ಈ ಸಿಚುವೇಶನ್ನ ತುಂಬಾನೇ ಚೆನ್ನಾಗಿ ಉಪಯೋಗಿಸ್ಕೊಳ್ತಾರೆ. ಇವಾಗ ಸುಮ್ಮನಿರೋದಿಲ್ಲ. shakuntala ಅತ್ತೆ ಇತ್ತೀಚೆಗೆ ತುಂಬಾನೇ ಹೊರಗಡೆ ಹೋಗ್ತಾ ಇದ್ದಾರೆ. ಹೊರಗಡೆ ಹೋಗ್ತಿದ್ದಾರೆ ಅಂತ ಅಂದ್ರೆ ಅದು jaidev ಮನೆಗೇನೆ. ತುಂಬಾನೇ ಪ್ಲಾನ್ ಮಾಡ್ತಾ ಇರ್ತಾರೆ. ಅವರು ಯಾವಾಗ ಏನ್ ಬೇಕಾದ್ರೂ ಪ್ಲಾನ್ ಮಾಡ್ಬೋದು. ನೀವು ತುಂಬಾನೇ ಅಲರ್ಟ್ ಆಗಿರ್ಬೇಕು. ನಾವು ಅವ್ರು ಪ್ಲಾನ್ ಮಾಡಿದಾಗ ಅವ್ರನ್ನ ಬಗ್ಗಿಸ್ಬೇಕು ಅಂತ ಅಂದ್ರೆ ನಮ್ಗಿರೋದೊಂದೇ jaidev ಪ್ರಾಣ ದಿಯಾ ಹತ್ರ ಇದೆ, ದಿಯಾನ ಇಟ್ಕೊಂಡು ಆಟ ಆಡ್ಬೇಕು ಅಂತ ಹೇಳಿರ್ತಾರೆ. ಎಲ್ಲ ರೀತಿನೂ ಕೂಡ ಅವ್ರಿಗೆ ಎಕ್ಸ್ಪ್ಲೇನ್ ಕೂಡ ಮಾಡಿರ್ತಾರೆ. ಭೂಮಿಕಾಗೆ ಈ ರೀತಿ ಸಿಚುವೇಶನ್ ಬಂದಾಗ bhoomika ಅವರು ಫೋನ್ ರಿಸೀವ್ ಮಾಡದೇ ಇದ್ದಾಗ ಏನೋ ಅಪಾಯ ಆಗಿದೆ ಅಂತ ಸರಿಯಾಗಿ ತಿಳ್ಕೊಂಡು bhoomika ಅವರು ಹೇಳ್ದ ಹಾಗೇನೆ ದಿಯಾನ ಕಿಡ್ನಾಪ್ ಮಾಡಿಕೊಂಡು bhoomika ಅವರು ಇರೋ ಜಾಗಕ್ಕೆ ಮಲ್ಲಿ ಅವರು ಬರ್ತಾರೆ. ಆಗ bhoomika ಅವರು ದಿಯಾನ ಕರ್ಕೊಂಡು ಮತ್ತೆ ಮಲ್ಲಿ ಎಲ್ಲರೂ ಕೂಡ ಪೊಲೀಸ್ ಅವರು ಕೂಡ ತನ್ನ ಮಗು ಮತ್ತೆ ಕೇಡಿಗಳು ಇರೋ ಜಾಗಕ್ಕೇನೆ ಹೊರಡ್ತಾರೆ. ಅಷ್ಟರೊಳಗಾಗಿನೂ jaidev ಅವರು ಮಗು ಇರೋ ಜಾಗಕ್ಕೆ ಬರ್ತಾರೆ. ನಾನು ಈ ಮಗು ಕತೆನ ಮುಗಿಸ್ಬೋದು, ನನ್ನ ಕೆಲಸ ಸಕ್ಸಸ್ ಆಗಿದೆ ಅಂತ ತುಂಬಾನೇ ಖುಷಿಯಿಂದ ಬೀಗ್ತಾ ಮಗು ಹತ್ರ ಬರ್ತಾರೆ. ಕೊಡ್ರೋ ನನ್ನ ಪಾಲಿನ ಅದೃಷ್ಟನ ಅಂತ ಹೇಳಿ ಮಗುನ ಕೇಡಿಗಳ ಹತ್ರ ಇಸ್ಕೊಳ್ತಾರೆ. ಇನ್ನೂ ಲೇಟ್ ಮಾಡೋದು ಬೇಡ ಬಾ ನೀನು ಅಂತ ಹೇಳಿ ಕರ್ಕೊಂಡು ತಿರುಗ್ತಾರೆ. ಅಷ್ಟೊತ್ತಿಗೆ bhoomika ಮತ್ತೆ ಪೊಲೀಸು ಮಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಅದನ್ನ ನೋಡಿ ಶಾಕ್ ಆಗ್ತಾರೆ. ಆಗ bhoomika ಅವರು ಬಂದ ತಕ್ಷಣ ನನ್ನ ಮಗುನ ನನಗೆ ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ಶೂಟ್ ಮಾಡ್ಬಿಡ್ತೀನಿ ಅಂತ ಗನ್ನನ್ನ ಹಿಡಿತಾರೆ. ಆಗ jaidev ಅವರು ಗನ್ನನ್ನ ಇಟ್ಕೊಂಡ್ರೆ ಅಷ್ಟೇ ಸಾಲದು, ಅದನ್ನ ಉಪಯೋಗಿಸೋದಿಕ್ಕೆ ತಲೆ ಬೇಕು ಅಂತ ಹೇಳ್ಬಿಟ್ಟು ತನ್ನ ಹತ್ರ ಇದ್ದಂಥ ಗನ್ನನ್ನ ಮಗುಗೆ ಹಿಡಿತಾರೆ. ಆಗ bhoomika ಅವರು ಏನು ಮಾತಾಡ್ದೇನೆ ಸುಮ್ಮನೆ ನಿಂತಿರ್ತಾರೆ. ಆಗ jaidev ಅವರು ಯಾಕೆ ಏನು ಮಾತು ಬರ್ತಾ ಇಲ್ವಾ, ಏನ್ ಸಮಾಚಾರ ಅಂತ ಕೇಳ್ತಾರೆ. ಆಗ bhoomika ಅವರು ಕೆಟ್ಟಿದೆ ನಿನ್ ಗ್ರಹಚಾರ ಅಂತ ಹೇಳ್ಬಿಟ್ಟು ಮಲ್ಲಿ ಅಂತ ಜೋರಾಗಿ ಕೂಗ್ತಾರೆ. ಆಗ ಮಲ್ಲಿ ಅವರು ದಿಯಾನ ಹೇಳ್ಕೊಂಡು ಬರ್ತಾರೆ. ಅದನ್ನ ನೋಡಿ jaidev ಅವರು ಫುಲ್ ಶಾಕ್ ಆಗ್ತಾರೆ. ಆಗ bhoomika ಅವರು ಗನ್ನನ್ನ ದಿಯಾಗೆ ಶೂಟ್ ಮಾಡೋದಕ್ಕೆ ಅಂತ ಇಟ್ಕೊಂತಾರೆ. ಆಗ jaidev ಅವರು ಫುಲ್ ತುಂಬಾನೇ ಗಾಬರಿಯಿಂದ ಬೇಡ bhoomika ಬೇಡ bhoomika ಅಂತ ಜೋರಾಗಿ ಕಿರಿಚ್ಕೊಳ್ತಾ ಇರ್ತಾರೆ. ಆಗ bhoomika ಅವರು ಮಲ್ಲಿ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು jaidev ಹತ್ರ ಇರೋ ಅಂತ bhoomika ಮಗುನ ತನ್ನ ಇಸ್ಕೊಳ್ತಾರೆ.
ಆಗ jaidev ಅವರು ದಿಯಾಗೆ ಏನು ಮಾಡಬೇಡಿ ಪ್ಲೀಸ್ ಅಂತ ಬೇಡ್ಕೊಳ್ತಾ ಇರ್ತಾರೆ. ಆಗ bhoomika ಅವರು ದಿಯಾಗೆ ಹಿಡಿದಂಥ ಗನ್ನನ್ನ jaidev ಅವ್ರಿಗೆ ಹಿಡ್ಕೊಳ್ತಾರೆ. ನನಗೆ ದಮ್ಮಿದ್ಯಾ ಅಂತ ಕೇಳ್ತಾ ಇದ್ದೆ ಅಲ್ವಾ, ತೋರಿಸ್ಲ ನನ್ನ ದಮ್ನ ಅಂತ ಜೋರಾಗಿ ಹೇಳ್ತಾರೆ. ಆಗ ದಿಯಾ ತುಂಬಾನೇ ಭಯ ಪಟ್ಕೊಂಡು ಪ್ಲೀಸ್ ಅಕ್ಕ ಬೇಡ ಅಕ್ಕ, ಈ ರೀತಿ ಮಾಡೋದಕ್ಕೆ ಹೇಳಿದ್ದು ಅತ್ತೆಯವರು, ಪ್ಲೀಸ್ ಬಿಟ್ಬಿಡಿ ಅಂತ ಬೇಡ್ಕೊಳ್ತಾರೆ. ಆಗ bhoomika ಅವರು ಸರಿ ಆಯಿತು ಅಂತ ಹೇಳಿ ಇವರನ್ನ ಪೊಲೀಸ್ಗೆ ಒಪ್ಸಿ ಅಂತ ಹೇಳಿ ಅಲ್ಲಿಂದ ಮಗುನ ಕರ್ಕೊಂಡು ಮನೆಗೆ ಬರ್ತಾರೆ. bhoomika ಅವ್ರಿಗೆ ಈ ರೀತಿ ಎಲ್ಲ ಮಾಡಿಸಿದ್ದು jaidev ಮತ್ತು shakuntala ಅಂತ ಕ್ಲಿಯರ್ ಆಗಿ ಅರ್ಥ ಆಗಿದೆ. ಆಗ ಮನೆಗೆ ಬಂದ ತಕ್ಷಣ shakuntala ಹತ್ರ ಹೋಗ್ತಾರೆ. ನಿಂದು ಒಂದು ಜನ್ಮನ ಅಂತ ಸರಿಯಾಗಿ ಹೋಗಿದ್ಬಿಟ್ಟು ಗನ್ನನ್ನ ಶೂಟ್ ಮಾಡೋದಕ್ಕೆ ಅಂತ shakuntala ತಲೆಗೆ ಹಿಡಿತಾರೆ. shakuntala ಅವರು ತುಂಬಾನೇ ಗಾಬರಿ ಪಟ್ಕೊಳ್ತಾ ಇರ್ತಾರೆ. ಶಕುಂತಲಾಗೆ ಮತ್ತೆ ಜೈದೇವ್ಗೆ ಚೆನ್ನಾಗೇನೆ ಚಳಿ ಬಿಡಿಸಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.